ಬಾ. ಹಲೋ ಸ್ನೇಹಿತರೆ, welcome to my YouTube channel. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೇನೆ ಫ್ರೆಂಡ್ಸ್. ಇದು ಏಯ್ಟೀನ್ತ್ ಸಂಡೇ ಸಂಡೇ ಲಾಗ್ ಆಗಿರ್ತದೆ. ಕರಿಮಣಿ ಕಟ್ಟಾಗಿತ್ತು, ಅದನ್ನು ಕೊಡ್ಲಿಕ್ಕೆ ಕೊಟ್ಟಿದ್ದೆ ನಾನು. ಅವ್ರು ಆಗಿದೆ ಅಂತ ಫೋನ್ ಮಾಡಿದರು, ಹಾಗೆ ಹೋಗಿದ್ವಿ. ಅಂದರೆ ನಮಗೆ ಯೂಸ್ ಮಾಡಲಿಕ್ಕೊಂದು ಬೆಳ್ಳಿದ್ದು ಕೊಟ್ಟಿದ್ದರು. ಅದರದ್ದು ಇದು ತಾಳಿಯನ್ನು ತೆಗೆದು ಅದಕ್ಕೆ ಫಿಕ್ಸ್ ಮಾಡಬೇಕಿತ್ತು, ಅದೊಂದು ಬಾಕಿ ಇತ್ತು, ಅದನ್ನು ಮಾಡಿ ಕೊಡ್ತಿದ್ದರು. ಹೇಗೆ ಇದು ಮಾಡಿ ಕೊಡ್ತಾರೆ ನೋಡಿ. ಈಗಂತೂ ಚಿನ್ನಕ್ಕೆ ತುಂಬ ರೇಟು, ಆರು ಸಾವಿರದ ಐನೂರೇನೋ ಇತ್ತು. ಬೆಳ್ಳಿ ಚಿನ್ನ ಮುಟ್ಟಲಿಕ್ಕೆ ಸಾಧ್ಯ ಇಲ್ಲ, ತುಂಬ ರೇಟಾಗಿದೆ. ಗ್ರಾಮಿಗೆ ಆರೂವರೆ ಸಾವಿರ ಇರಬೇಕು, ಆರೂವರೆ ಸಾವಿರ. ಮೊನ್ನೆ ಒಂದು ಸ್ವಲ್ಪ ಕಮ್ಮಿ ಇತ್ತು, ಆರು ಸಾವಿರದ ಮುನ್ನೂರೈವತ್ತ ಏನೋ ಹಾಗೆ ಇತ್ತು. ಹಾಗೆ ಅದು ಮಾಡಿಸಿಕೊಟ್ಟಿದ್ದರು. ಇನ್ನು ನೆಕ್ಸ್ಟ್ ಡೇ ಬಂದು ರಕ್ಷಾಬಂಧನ ಉಪಕರ್ಮ, ಮತ್ತು ಆ ದಿನ ರಕ್ಷಾಬಂಧನ ಸಹ ಇತ್ತು. ನನ್ನ ಮಗಳದ್ದು ಬರ್ತಡೇ ಸಹ ಹುಟ್ಟಿ. ತಡಿ, ಇದು ಕೆಳಗಿಡುವ, ಇಟ್ಕೋ ಇಟ್ಕೋ ಇಟ್ಕೋ, ಕಟ್ಟಣ್ಣ ನನಗೆ. ಗಂಧ ಹಾಕೋಣ ನನಗೆ. ಹ್ಞೂ ಹಾಕು ಹಾಗೆ. ಸ್ವೀಟ್ ತಿನ್ನಿಸು. ಹಾಗೆ ಅಡ್ಡ ಬೀಳು, ನಿಲ್ಲುತ್ತೆ. ಹ್ಞೂ
ಬಗ್ಗಿ ಚೂರು ಬಗ್ಗೋಡು. ತಪಸ್ಸು ತಪಸ್ಸು. ಅರಿ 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 ಗಿಪ್ಪಿ ಚೂರು ಗಿಪ್ಪಿ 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 ಗಿಪ್ಪಿಯ. ಅಯ್ಯೋ ಬರ್ತಿಜ್ಜಿ ತಡಿ. ಅಣ್ಣನ ಕೈ ಕೊಡ್ತಿದ್ದು ಕೊರೆ ರೆಡ್ ಕೈ ಬರ್ತಿ ನಿಜ. ಹಾಂ ಅಣ್ಣ ಕೈ ಕೊಡಲೆ.
ತಪಸ್ಸಿಗೆ ತಣ್ಣ ಪಾಂಡು.
ತಪಸ್ಸಿಗೆ ಸಹ ತಂದಿದ್ದೇನೆ.
ಇದು ಬಂದು ತನುಷಿನ ದೊಡ್ಡಮ್ಮ, ಅಂದರೆ ನಮ್ಮ ಮನೆಯವರದ್ದು ಅಣ್ಣನ ಹೆಂಡತಿ, ಅವರ ಮಗಳು ಸಹ ಅಣ್ಣನಿಗೆ ಕಟ್ತಿದ್ದಾನೆ ತನುಶ್ರೀಗೆ. ಹಾಗೆ ತಪಸ್ಸನಿಗೆ ಸಹ ಒಂದು ಕಟ್ಟಿದ್ದ, ಅವಳು ಸಹ ನೋಡ್ತಾ ಇದ್ಲು. ಹಾಗೆ ಕಟ್ಟಿ ನಾನು ನನ್ನ ಮಗನಿಗೆ ಮಗಳಿಗೆ ಕಟ್ಟಲಿಕ್ಕೆ ಹೆಲ್ಪ್ ಮಾಡಿದೆ. ಮತ್ತು ಅಲ್ಲಿಂದ ನಾವು ದೇವಸ್ಥಾನಕ್ಕೆ ಹೋದೆ. ಇವತ್ತು ನನ್ನ ಮಗಳದ್ದು ಹುಟ್ಟಿದ ದಿನ ಸಹ ಆಗಿತ್ತು. ಶುಕ್ರವಾರ ವರಮಹಾಲಕ್ಷ್ಮಿ ಆದರೆ ಗುರುವಾರ ಹುಟ್ಟಿದ್ದವಳು. ಹೆಣ್ಪಾಪು ಅಂತ ತುಂಬ ಖುಷಿಯಾಗಿತ್ತು ನನಗೆ. ಅವಳೊಂಥರ ನಮ್ಮ ಮನೆ ಲಕ್ಷ್ಮಿ ಅಂತಲೇ ಹೇಳ್ಬೋದು. ಆವಾಗ ಕೊರೋನಾ ಟೈಮು ಟ್ವೆಂಟಿ ಒನ್ನಲ್ಲಿ ಎಸ್ ಪಿಯಲ್ಲಿ ಕೊರೋನಾ ಟೈಮು ತುಂಬ ಇಕ್ಕಟ್ಟಲ್ಲಾದರೂ ಕೆಲಸ ಇಲ್ಲ ಮನೆಯಲ್ಲಿ, ತುಂಬ ಕಷ್ಟದಲ್ಲಿದ್ವಿ ಆವಾಗ. ಕೊರೋನಾ ಟೈಮಲ್ಲಿ ಎಲ್ಲರಿಗೂ ಸಹ ಹಾಗೆ ಅದೇ ಅವಸ್ಥೆ ಅಂತಲೇ ಹೇಳ್ಬೋದು. ಆ ಟೈಮಲ್ಲಿ ನಾವು ಗೌರ್ಮೆ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿದ್ವಿ ಉಡುಪಿಯಲ್ಲಿ. ಅದು ಗೌರ್ಮೆಂಟ್ ಹಾಸ್ಪಿಟಲ್ ಥರ ಇರಲಿಲ್ಲ ಆವಾಗ, ಒಳ್ಳೆ ಪ್ರೈವೇಟಾಗಿ ತುಂಬ ಒಳ್ಳೆ ಕೇರ್ ಮಾಡ್ತಿದ್ರು. ಬಟ್ ಇವೀಗ ಈಗ ಅದು ಅಷ್ಟೊಂದು ಒಳ್ಳೆ ಇಲ್ಲ ಅಂತಲೇ ಹೇಳ್ಬೋದು.
ಹ?
ಅಲ್ಲಿ ಹುಟ್ಟಿದ್ದವಳು.
ಹ್ಮ್, ತುಪ್ಪ ಅಲ್ಲ.
ಅವಳು ಹುಟ್ಟಿದ್ದು ಬಂದು ಹನ್ನೊಂದು ಹನ್ನೆರಡಕ್ಕೇನ ಬೆಳಿಗ್ಗೆ ಹುಟ್ಟಿದ್ದು. ಹುಟ್ಟುವಾಗ ಏನು ತೊಂದರೆ ಆಗಲಿಲ್ಲ, ಸಿಸರಿನ್ ಆದದ್ದು. ನನಗೆ ಫಸ್ಟ್ ಸಹ ಸಿ ಸೆಕ್ಷನ್ ಆಗಿದ್ದರಿಂದ ಸಿ ಸೆಕ್ಷನ್ನೇ ಮಾಡಿದರು ಅಂತ. ಸೆಕ್ಷನ್ ಆಯಿತು, ಡೆಲಿವರಿ ಆಯಿತು, ತಾಯಿ ಮನೆಗೆ ಹೋದೆ, ಮಂಚಿಗೆ ಹೋದೆ. ಅಲ್ಲಿ ಒಂದು ಮೂರು ಮೂರುವರೆ ತಿಂಗಳಿದ್ದೆ. ಮತ್ತು ಮಗನಿಗೆ ಶಾಲೆ ಸ್ಟಾರ್ಟ್ ಆಯಿತು. ನೆಕ್ಸ್ಟ್ ಇಲ್ಲಿ ಬಂದೆ ಬೆಳ್ಳೆಗೆ. ಬೆಳ್ಳೆ ಬಂದಾಗ ಫಸ್ಟಿಗೆ ನನಗೆ ತುಂಬ ಕಷ್ಟ ಆಗಿತ್ತು. ಯಾಕಂದರೆ ನನ್ನ ಅತ್ತೆ ಸಹ ಆ ಟೈಮಲ್ಲಿ ಒಂಥರ ಮೆಂಟಲಿ ತುಂಬ ಅಪ್ಸೆಟ್ ಆಗಿದ್ದರು. ಅವ್ರು ಸಹ, ಅವರನ್ನು ಸಹ ನೋಡಬೇಕಿತ್ತು. ಓಕೆ, ತುಂಬ ಇದಾಗಿತ್ತು ಅವಳಿಗೆ. ಯಾವತ್ತೂ ಸುತ್ತಾಗೋದು, ಒಂದು ಸರ್ತಿ ಮುಖ ಒಂದು ಸೈಡು ಫುಲ್ ಕ್ರಾಸ್ ಆಗಿತ್ತು. ಟಿ ಎಮ್ ಪೈ ಹಾಸ್ಪಿಟಲಿಗೆಲ್ಲ ಹೋದ್ವಿ. ಆಮೇಲೆ ತುಂಬ ಸತಿ ಆಸ್ಪತ್ರೆಗೆಲ್ಲ ಅಲ್ದಾಡಿದ್ದೇ ಜಾಸ್ತಿ.
ಹೌದು, ಫುಲ್ ಡೌನ್ ಅಲ್ಲ.
ಮತ್ತು ನನ್ನ ಅತ್ತೆ ಎಂಟು ತಿಂಗಳಾಗಬೇಕಾದ್ರೆ, ಅವಳು ಎಂಟು ತಿಂಗಳಾಗಬೇಕಾದ್ರೆ ಅತ್ತೆ ತೀರಿ ಹೋದರು. ಅವರಿಗೆ ಸೋಡಿಯಂ ಅಂಶ ಜಾಸ್ತಿಯಾಗಿ ತೀರಿ ಹೋದರು.
ಅಲ್ಲ.
ಆಮೇಲೆ ಬಂದು ಅವಳಿಗೊಂದಿನ ಮಲಗಿದ್ದಲ್ಲಿ ರಾತ್ರಿ ಮುಂದೆ ಬೆಳಿಗ್ಗೆ ಏಳಬೇಕಾದ್ರೆ ಕತ್ತು ಅಂದರೆ ಕುತ್ತಿಗೆ ಬಲ ಇಲ್ಲ. ಎಪ್ಲಿಕ್ಸ್ ಅಂದರೆ ಮೂರ್ಛೆ ರೋಗ ಅಂತಾರೆ, ಅದು ಹೆರಿಡಿಟಿ ಅಂತ ಹೇಳ್ತಾರೆ. ಸಣ್ಣದಿರಬೇಕಾದ್ರೆ ನನಗೆ ಸಹ ಸೇಮ್ ಪ್ರಾಬ್ಲಮ್ ಇತ್ತು, ಕಣ್ಣು ಮೇಲೆ ಹೋಗ್ಬೋದು ಕೂಗ್ಬೇಕಾದ್ರೆ.
ಹಾ.
ನನ್ನಮ್ಮನೂ ನನಗೆ ಮುನಿಯಾಲ್ ಎಲ್ಲಿಂದ ಆಸ್ಪತ್ರೆಯಿಂದ ಹೋಗಿ ಮದ್ದೆಲ್ಲ ತಂದಿದ್ದರು.
ಹೌದಾ? ನಮ್ಮ ತನುಷು ಹಾಗೆ. ಇವಳು ಮಧ್ಯಾಹ್ನ ಮಲಗುದು, ರಾತ್ರಿ ಹನ್ನೊಂದು ಗಂಟೆ ಆದ್ರೂ ನಿದ್ದೆ ಬರಲ್ಲ ಹುಡುಗಿ.
ಹಾಗೆ ಅವಳಿಗೆ ಡಾಕ್ಟ್ರು ಕೇಳಿದರು ಹೆರಿಡಿಟಿ ಉಂಟಾ ಯಾರಿಗಾದರೂ ಇದೇ ಆಗಿತ್ತಾ ಅಂತ.
ಹಾ, ಬೆಳಿಗ್ಗೆ ಬೇಗ ಏಳ್ಬೇಕು ಅವನಿಗೆ.
ಬಟ್ ನಂಗೆ ಆಗಿತ್ತು ಸೇಮ್, ನನ್ನ ಮಗಳಿಗೆ ಸಹ ಎಂತ ಆಗ್ತಾ ಉಂಟಂತಲೇ ಗೊತ್ತಿಲ್ಲ. ಅರ್ಲಿ ಮಾರ್ನಿಂಗ್ ಬೆಳಿಗ್ಗೆ ಕುತ್ತಿಗೆ ಬಲ ಇಲ್ಲ ಫುಲ್, ಹುಡುಗಿ ಕಣ್ಣು ಮೇಲೆ ಹೋಗಿದೆ. ಅಲ್ಲಿಂದ ಮತ್ತೆ ಆಟೋ ಮಾಡಿ ಮನೆಗೆ ಹೋದೆ. ಮನೆಗೆ ಹೋಗಿ ಅಲ್ಲಿ ಮಂಚಿಗೆ ಹೋದರು, ಅಲ್ಲಿ ಸಹ ಹಾಗೆ, ನನಗೂ ಹುಷಾರಿಲ್ಲ, ನನ್ನ ಹಸ್ಬೆಂಡಿಗೂ ಹುಷಾರಿಲ್ಲ, ಪಾಪುಗೆ ಹಾಗಾಗಿತ್ತು.
ಓ ಮಂಕಿ.
ಎಂತ ಮಾಡೋದಂತ ಗೊತ್ತಾಗಿರಲಿಲ್ಲ.
ಅದಕ್ಕೆ ಸಹ ಅಷ್ಟು ಜಾಗ್ರತೆ ಇರ್ಬೇಕು.
ಮತ್ತು ಟಿ ಎಮ್ ಪೈಗೆ ಹೋದೆ. ಟಿ ಎಮ್ ಪೈಯಲ್ಲಿ ಒಂದು ರಕ್ತ ತೆಗೆದ್ರು.
ಗುತ್ತಿ ಎಲ್ಲ ತೆಗಿತಿದ್ರು. ಬೊಬ್ಬೆ ಕೇಳ್ತಾ ಉಂಟು, ಹೋಗಿ ಅಮ್ಮ ಏನಾಗೋದಿಲ್ಲ, ಏನು ಮಾಡೋದಿಲ್ಲ ಅಂತ ಹೇಳಿದರು. ಅಲ್ಲಿಂದ ಮಕ್ಕಳದ್ದು I C you ward ಇಲ್ಲ ಹೇಳಿ ಕೆ ಎಮ್ ಸಿಗೆ ಶಿಫ್ಟ್ ಮಾಡಿದರು. ಅಲ್ಲಿ ಗಾಡಿಯಲ್ಲಿ ಆಟೋದಲ್ಲಿ ಹೋಗಬೇಕಾದ್ರೂ ಒಮ್ಮೆ ಹಾಗೆ ಆಗಿತ್ತು. ಅಂದರೆ ನನಗೆ ಅಷ್ಟು ನೆನಪು ಸಹ ಇಲ್ಲ, ನನಗೆ ಸಣ್ಣದಿರುವಾಗ ಹೀಗೆ ಆಗಿದೆ. ನನಗಷ್ಟು ಅಂದರೆ ತಪ್ಪು ಮಗುವನ್ನು ನೋಡಿ ಎಂತ ಮಾಡೋದಂತ ಕೈಕಾಲೇ ಆಡ್ತಾ ಇರಲಿಲ್ಲ. ಹಾಗೆ ಆಮೇಲೆ ಕೆ ಎಮ್ ಸಿಯಲ್ಲಿ ಒಂದೂವರೆ ದಿನ ಒಂದೆರಡು ಸತಿ ಮತ್ತೆ I C you ವಾರ್ಡಲ್ಲಿ ಹಾಗೆ ಮಾಡಿದರು.
I C you ವಾರ್ಡಲ್ಲಿ ಇಟ್ಟರು ಒಂದು ಐದು.
ಅಂದರೆ ಕಣ್ಮೇಲೆ ಮಾಡೋದು, ಕುತ್ತಿಗೆ ಬಲ ಇಲ್ಲದಿದ್ದಾಗೆ. ಆಮೇಲೆ ಡಾಕ್ಟ್ರು ಸಿರಪ್ ಎಲ್ಲ ಕೊಟ್ಟರು, ಇದನ್ನು ತಪ್ಪಿಸಬೇಡಿ.
ತಪಸ್ಸೆಲ್ಲ ನೋಡ್ತಿದ್ದಾಳೆ.
ಒಂದು ಒಂದು ದಿನ ನಮ್ಮನ್ನು ವಾರ್ಡಿಗೆ ಹಾಕಿದರು. ಅಲ್ಲಿ ಸಹ ಮಗು ಅಂದರೆ ಅವಳು ತೊಟ್ಲಲ್ಲೇ ಮಲಗೋದು, ತೊಟ್ಲಿನ ವ್ಯವಸ್ಥೆ ಇಲ್ಲ ಅಲ್ಲಿ, ಹಠ ಮಾಡ್ತಿದ್ಲು. ಈ ಥರ ತುಂಬ ಕಷ್ಟ ಅನ್ನೋಕ್ಕಿಂತ ಕೆಲವು ಮಕ್ಕಳಿಗಿರ್ತದೆ ಸಮಸ್ಯೆ ಅಂತ.
ಹೌದಾ?
ಇವನ್ ನಾನು ಸಣ್ಣದಿರ್ಬೇಕಾದ್ರೂ ನನಗೆ ಹಾಗೆ ಇತ್ತು.
ಇವಳು ನಾನು ಎದ್ದ ಕೂಡ ಎದ್ದಾಗ ಹೇಳ್ತಾ ಆಗ್ತದೆ.
ಆ ಯೋಚನೆ ನನಗಿರಲಿಲ್ಲ.
ಕಾಲ್ ಗಂಟೆನೂ ಐದು ಗಂಟೆಗೆ ಎದ್ರೆ ಐದು ಗಂಟೆಗೆ ಎದ್ದಾಯ್ತು.
ನನಗೆ ಇದು ಬಂದು ಮಂಜುಶ್ರೀ ಅಕ್ಕನೊಟ್ಟಿಗೆ ಅವರೊಟ್ಟಿಗೆ ನಾನು ಹೋಗಿದ್ದೆ.
ಬ್ಯಾ ಮಾಡ್ತಾ.
ಅವರು ತಮ್ಮನಿಗೆ ರಾಖಿ ಕಟ್ಟಲಿಕ್ಕಂತ. ನಾನು ಮಂಚಿಗೆ ಹೋಗಿ ತಮ್ಮನಿಗೆ ರಾಖಿ ಕಟ್ಟಿ ಬಂದೆ. ನೆಕ್ಸ್ಟ್ ಸಂಜೆ ಮನೆಯಲ್ಲಿ ಕೇಕ್ ಕಟ್ ಮಾಡೋದಂತ ಅವ್ರು ಸಹ ಹೂವಿನ ಪೂಜೆ ಇತ್ತು, ದೇವಸ್ಥಾನಕ್ಕೆ ಹೋಗಿ ಬಂದು ಕೇಕ್ ತಂದಿದ್ದರು.
ಎಂತದಯ್ಯಜ, ಮೊದ್ಲಿಂದ ಹಾಗೆ ಅವಳು.
ಅಷ್ಟರಲ್ಲಿ ನಾನು ಸಹ ಬಂದಿದ್ದೆ. ನನ್ನ ಮಗಳಂತೂ ತುಂಬ ಖುಷಿಯಾಗಿದ್ಲು ಕೇಕ್ ನೋಡಿ. ನಮ್ಮ ಮನೆಯವರು ಹೋಗಿ ಬಂದಿದ್ದರು. ಇದು ನೋಡಿ ಸ್ಪಾರ್ಕ್, ನನ್ನ ಮಗ ಹಾಕ್ಬೇಕಂತ ಇದ್ದರು ಇದ್ದ, ಬಟ್ ಅದು ಸ್ಪಾರ್ಕ್ ಹೇಗೆ ಇದಾಯ್ತು ಅಂತ ಹೇಳಿದರೆ ಒಂದೊಂದು ಒಂದೊಂದು ಕ್ಷಣದಲ್ಲಿ ದೇವರಿದ್ದಾರಂತ ಹೇಳೋದು. ಇದಕ್ಕೆ ನನ್ನ ಮಗ ಹಾಕಬೇಕಂತ ಹೋದ, ಬೆಂಕಿ ಕಡ್ಡಿ ಹತ್ತಿರ ಹಿಡ್ಕೊಂಡು ಕಣ್ಣಿಗೆ ತಾಗುವಾಗೆ ನಿಂತ್ಕೊಳ್ತಿದ್ದ. ಅವ್ರು ಹೇಳಿದರು ಬೇಡ ನಾನು ಹಾಕ್ತೇನೆ ಹಚ್ಚುತ್ತೆ ಅಂತ.
ಹ್ಯಾಪಿ ಬರ್ಡೇ ಕೈಗೊಳ್ಳೆ ಹ್ಯಾಪಿ ಭವತು.
ಹ್ಯಾಪಿ ಬರ್ತ್ಡೇ ಮುದ್ದು ಮಗಳೇ. ಒಂದು ಕೈ ತೆಗೆದು ತಿಂದೇ ಬಿಟ್ಲು. ಹೀಗಿತ್ತು ನಮ್ಮನೆ ಬರ್ತ್ಡೇ ಸೆಲೆಬ್ರೇಷನ್. ಅವನಿಗೂ ಹಾಗೆ ಹುಟ್ಟಿದಾಗಿಂದ ನಾವು ಕೇಕ್ ತಪ್ಪಿಸಲಿಲ್ಲ, ಇವನ್ ಇವಳಿಗೆ ಸಹ. ಇದು ಬಂದು ನಿನ್ನೆ ವ್ಲಾಗ್, ಮಂಗಳವಾರ. ಸ್ವಲ್ಪ ಕರಿಬೇವು ತಂದಿಟ್ಟಿದ್ದೆ ನಾನು, ಅದು ಸುಮ್ಮನೆ ವೇಸ್ಟ್ ಆಗ್ತದಂತ. ನಮ್ಮನೇಲಿತ್ತು, ಬಟ್ ಈಗ ಅದು ಗಿಡ ಎಲ್ಲ ಸತ್ತೋಗಿದೆ. ಅದಕ್ಕೆ ಕರಿಬೇವಿಗೆ ನಾನು ಸ್ವಲ್ಪ ಚಿಪ್ಸ್ ಥರ ಮಾಡುವ ಹೇಳಿ ಸ್ವಲ್ಪ ಕರಿಬೇವು ತುಂಬ ಇದ್ದರೆ ಒಳ್ಳೆಯದು, ಖಾರ ಬೇಕಾದ್ರೆ ಸ್ವಲ್ಪ ಖಾರ, ಹಸಿಮೆಣಸು ಮತ್ತೊಂದು ಸ್ವಲ್ಪ ಉಪ್ಪು ಹಾಕಿ ಚೆಂದ ಮಾಡಿ ನಾದ್ಕೊಳ್ಬೇಕು. ಗೋಧಿ ಹಿಟ್ಟು ಹಾಕಿ ಚೆಂದ ಮಾಡಿ ನಾದ್ಬೋದು. ಯಾವ ಶೇಪಲ್ಲಿ ಸಹ ಇವನ್ ಲಟಾಯಿಸ್ಬೋದು. ಹದ ಮಾಡ್ಕೊಂಡು ಲಟಾಯಿಸಿ ಕಾದ ಎಣ್ಣೆಗೆ, ನಾನಿಲ್ಲಿ ತೆಂಗಿನೆಣ್ಣೆ ಯೂಸ್ ಮಾಡ್ತಿದ್ದೇನೆ, ಕಾದ ಎಣ್ಣೆಗೆ ಹಾಕಿದರೆ ರುಚಿ ರುಚಿಯಾದ ಚಿಪ್ಸ್ ತುಂಬ ಟೇಸ್ಟ್ ಆಗಿರ್ತದೆ. ಇದರ ಚಿತ್ರಾನ್ನ ಸಹ ಮಾಡ್ತಾರೆ, ಕರಿಬೇವಿದ್ದು ಚಿಪ್ಸು ಸಹ ಮಾಡಲಿಕ್ಕಾಗ್ತದೆ. ನೀವು ಸಹ ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್, ಮಕ್ಕಳಂತೂ ಇಷ್ಟಪಡ್ತಾರೆ.
ಅವ್ವ ಚಿಪ್ಸ್ ಲಕ್ಕ.
ಯಾವ ಶೇಪಿಗೂ ಕಟ್ ಮಾಡ್ಕೊಳ್ಬೋದು. ನಾನು ಇಲ್ಲಿ ಕಟ್ ಮಾಡ್ತಿದ್ದೇನೆ. ಅಲ್ಲಿ ಪ್ಯಾನಲ್ಲಿ ಎಣ್ಣೆ ಇಟ್ಟಿದ್ದೇನೆ, ಎಣ್ಣೆ ಕಾಯ್ತಾ ಉಂಟು. ಎಣ್ಣೆ ಕಾದಿರುವಾಗ ಒಂದು ಹಾಕಿ ನೋಡೋದು, ಕಾದಿದೆ ಎಲ್ಲ ಕ್ರಿಸ್ಪಿಯಾಗಿ ಸ್ವಲ್ಪ ಕಾಯಿಸ್ಕೊಂಡ್ರೆ ರುಚಿ ರುಚಿಯಾದ ಚಿಪ್ಸ್ ರೆಡಿ ಆಗ್ತದೆ. ಚಿಪ್ಸ್ ಅಂತ ಹೇಳೋಕ್ಕಿಂತ ತುಕುಡಿ ಅಂತ ಹೇಳ್ತಾರೆ, ಅದೊಂದು ಸ್ವೀಟ್ ತುಕುಡಿ ಬರ್ತದೆ ಅಂಗಡಿಯಲ್ಲಿ, ಅದ್ರಾಗಿರ್ತದೆ ಸ್ವಲ್ಪ ತುಂಬ ಟೇಸ್ಟಾಗಿರ್ತದೆ. ಇದು ಬುಧವಾರ ಮಗನ ಕರ್ಕೊಂಡು ಬರಬೇಕಾದ್ರೆ ಒಂಥರ ಚಂದ ಇತ್ತು, ಬಿಸಿಲಿತ್ತು ಒಂದು ಸ್ವಲ್ಪ ಹೊತ್ತು ಗದ್ದೆಯಲ್ಲಿ, ಅಲ್ಲಿಂದ ಬರಬೇಕಾದ್ರೆ ಗದ್ದೆಯಲ್ಲಿ ಹಾಗೆ ಅದೊಂದು ಕ್ಲಿಪ್ಸ್ ಇರಲಿ ಅಂತ ಇಟ್ಕೊಂಡಿದ್ದೆ. ಗಾಳಿ ಸಹ ಬರ್ತಾಯಿತ್ತು, ಒಂಥರ ವೆದರ್. ಇನ್ನು ಮನೆಗೆ ಬಂದು ಸಂಜೆ ಸ್ವಲ್ಪ ಸೋಯಾಬೀನ್ ಇತ್ತು, ಅದನ್ನು ಚೆಂದ ಮಾಡಿ ಬಿಸಿನೀರಲ್ಲಿ ನೆನೆಸಿ ಸಣ್ಣ ಸಣ್ಣ ಕೊಯ್ದಿಟ್ಟಿದ್ದೆ, ದೊಡ್ಡ ದೊಡ್ಡದು ಮಾಡಿರಲಿಲ್ಲ. ಸೊ ಒಂದು ಪ್ಯಾನಿಗೆ ಎಣ್ಣೆ ಮತ್ತು ಎರಡು ನೀರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅದು ಫ್ರೈ ಆಗ್ತಾ ಇರಬೇಕಾದ್ರೆ ಸ್ವಲ್ಪ ಟೊಮೊಟೆ, ಒಂದು ಸ್ವಲ್ಪ ಉಪ್ಪು ಹಾಕಿದರೆ ಬೇಗ ನೀರು ಬಿಡ್ತದೆ. ಟೊಮೊಟೆ ಸಣ್ಣ ಸಣ್ಣ ಮೂರಿದರೆ ಇನ್ನೂ ಒಳ್ಳೆಯದು, ಮಿಕ್ಸಿ ಮಾಡಿಕೊಂಡ್ರು ಬೆಸ್ಟ್. ಮತ್ತು ಸ್ವಲ್ಪ ಶುಂಠಿ, ಅರಿಶಿಣ ಮತ್ತು ಇದು ಗರಂ ಮಸಾಲ ಪೌಡರು, ಕರಿಬೇವು ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು. ಅದು ಫ್ರೈ ಆಗ್ತಾ ಇರಬೇಕಾದ್ರೆ ನಾವು ಮಾಡಿಟ್ಕೊಂಡ ಮನೇಲೇ ಮಾಡಿಟ್ಟ ಸಾಂಬಾರು ಪುಡಿ, ಚಿಕನ್ ಸುಕ್ಕ ಪೌಡರ್ ಇದ್ದರೂ ಬೆಸ್ಟ್, ಅದಾದರೂ ಆಗ್ತದೆ, ಇಲ್ಲ ಮಾಡಿದ್ದದ್ದು ಯಾವುದಾದ್ರೂ ಇದ್ದರೂ ಆಗ್ತದೆ. ಸ್ವಲ್ಪ ಮೊಸರು ಸಹ ಆ್ಯಡ್ ಮಾಡ್ಕೊಳ್ಬೋದು ಬೇಕಾದಲ್ಲಿ. ಮತ್ತು ಸೋಯಾಬೀನನ್ನು ಹಾಕಿದರೆ ರುಚಿ ರುಚಿಯಾದ ಸೋಯಾಬೀನ್ ಗ್ರೇವಿ ರೆಡಿ.
ಬಡ.